ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಇವರು ಜ್ಯೋತಿ, ಮಹಿಳಾ ಜಿಲ್ಲಾಧ್ಯಕ್ಷರಾದ ಮಹಿಳೆಯವರು ಜ್ಯೋತಿ ಅವರು ಕನ್ನಡ ಜಾಗೃತಿಯ ವಿಚಾರವಾಗಿ ಕುರಿತು ಒಂದು ಎರಡು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಈ ದಿನ ಕನ್ನಡ ಭಾಷಾ ಜಾಗೃತಿ ಅಭಿಯಾನ ಬೈಕ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜಾಗೃತಿ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಅಣ್ಣ ಟಿ.ಎ. ನಾರಾಯಣಗೌಡರ ಆಶೀರ್ವಾದದೊಂದಿಗೆ ಈ ದಿನ ನಾವು ಸಾಗರ ನಗರದಾದ್ಯಂತ ಎಲ್ಲ ಒಂದು ಕನ್ನಡ ಭಾಷಾ ಜಾಗೃತಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಕನ್ನಡವೇ ಪ್ರಮುಖ ಭಾಷೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾ ಬಳಸುತ್ತಿರಬೇಕು. ರಾಜ್ಯದೊಳಗಿನ ಎಲ್ಲ ಪತ್ರ ವ್ಯವಹಾರಗಳು ಕನ್ನಡದಲ್ಲೇ ಇರತಕ್ಕದ್ದು. ವ್ಯಾಪಾರ ಕೇಂದ್ರಗಳಲ್ಲಿ ಸೂಚನಾ ಫಲಕ ಮತ್ತು ನಾಮಫಲಕಗಳ ಮೇಲೆ 60%ರಷ್ಟು ಕನ್ನಡ ಭಾಷೆಯನ್ನು ಕಡ್ಡಾಯವಾಗಿ ಬಳಸಬೇಕು. ಎಲ್ಲ ಬ್ಯಾಂಕುಗಳಲ್ಲಿ ಕನ್ನಡವನ್ನು ಕಡ್ಡಾಯವಾಗಿ ಬಳಸುವಂತಾಗಬೇಕು. ಸಾಗರದ ಪ್ರಮುಖ ವೃತ್ತಗಳಲ್ಲಿ ಕನ್ನಡ ಪರ ಹೋರಾಟಗಾರರು, ಕವಿ, ಸಾಹಿತಿಗಳ ಹೆಸರನ್ನು ನೇಮಕ ಮಾಡಬೇಕು. ಪೋಷಕರು ತಮ್ಮ ತಮ್ಮ ಮಕ್ಕಳು ಕನ್ನಡ ಭಾಷೆಯ ಮೇಲೆ ಅಭಿಮಾನ ಹೆಚ್ಚಿಸಲು ಪ್ರೇರೇಪಿಸಬೇಕು. ಶಾಲಾ ಕಾಲೇಜುಗಳಲ್ಲಿ ಕನ್ನಡಕ್ಕೆ ವಿಶೇಷ ಆದ್ಯತೆಯನ್ನು ನೀಡಬೇಕು. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಹೆಚ್ಚು ಹೆಚ್ಚು ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಇವತ್ತಿನ ಜಾಥಾ ವಿಚಾರವಾಗಿದೆ. ನಾವು ಕರ್ನಾಟಕದಲ್ಲಿ ಇದೀವಿ ಅಂದ ಮೇಲೆ ಕನ್ನಡದಲ್ಲಿ ಎಲ್ಲರೂ ಹೆಚ್ಚು ಹೆಚ್ಚು ವ್ಯವಹಾರ ಮಾಡುವಂತದಾಗಬೇಕು. ಕನ್ನಡ ಭಾಷೆಯ ಬಗ್ಗೆ ಹೆಚ್ಚು ಹೆಚ್ಚು ಮಾತನಾಡುವಂತಾಗಬೇಕು. ಕನ್ನಡ ಭಾಷೆಯನ್ನು ನಾವು ಬಳಸಬೇಕು, ಬೆಳೆಸಬೇಕು, ಮೆರೆಸಬೇಕು. ನಾವೇ ನಮ್ಮ ಜಾಗದಲ್ಲಿ ಕನ್ನಡ ಮಾತಾಡಿಲ್ಲ ಅಂದ್ರೆ ಕನ್ನಡದ ಪರಿಸ್ಥಿತಿ ಏನಾಗ್ಬೋದು ನೀವೇ ಯೋಚನೆ ಮಾಡಿ. ಇಲ್ಲಿ ಉತ್ತರ ಭಾರತೀಯರು ಬಂದು ಹಿಂದಿಮಯವಾಗಿಬಿಟ್ಟಿದೆ. ಎಲ್ಲಾ ಕಡೆನೂ ಸಹ ಹಿಂದಿ ಜನರು ಹೆಚ್ಚು ಹೆಚ್ಚು ವಲಸೆ ಬಂದಿರೋದ್ರಿಂದ ಕನ್ನಡ ಭಾಷೆಗೆ ತುಂಬಾ ಧಕ್ಕೆ ಆಗ್ತಾ ಇದೆ. ಹಾಗಾಗಿ ನಾವು ನೀವೆಲ್ಲರೂ ಒಗ್ಗೂಡಿ ಇದೇ ಇವತ್ತು ಸಾಗರ ಪಟ್ಟಣದಲ್ಲಿ ಯಾವ ಯಾವ ಬ್ಯಾಂಕುಗಳಿರ್ಬೋದು, ಅಂಚೆ ಕಚೇರಿ ಇರ್ಬೋದು, ಖಾಸಗಿ ಸಂಸ್ಥೆಗಳಿರ್ಬೋದು, ಯಾವುದೇ ಒಂದು ಸರ್ಕಾರಿ ಕಚೇರಿ ಇರ್ಬೋದು, ಎಲ್ಲ ಕಚೇರಿಗಳಲ್ಲೂ ಕೂಡ ಕನ್ನಡವನ್ನು ಕಡ್ಡಾಯವಾಗಿ ಬಳಸಬೇಕು. ಅದೇ ರೀತಿ ಎಲ್ಲ ಸಿಬ್ಬಂದಿ ವರ್ಗದವರನ್ನ ಕನ್ನಡದಲ್ಲಿ ಅತಿ ಹೆಚ್ಚಾಗಿ ಮಾತನಾಡತಕ್ಕಂತ ಸಿಬ್ಬಂದಿಗಳನ್ನ ಇರಿಸ್ಕೋಬೇಕು ಅಂತೇಳಿ ನಾವು ಈ ಮೂಲಕ ಇವತ್ತಿನ ಜಾಗೃತಿಯನ್ನು ಮೂಡಿಸ್ತಾ ಇದೀವಿ. ಸಾಗರದಲ್ಲಿ ನಮಗೆ ಬೇಡ ಸ್ವಾಮಿ, ಯಾವ ಹಿಂದಿ ಬೇಡ, ಯಾವ ಇಂಗ್ಲಿಷ್ ಬೇಡ, ನಮಗೆ ಕನ್ನಡ ಇರಲಿ. ಕನ್ನಡ ಭಾಷೆಗೆ ಪ್ರಾಮುಖ್ಯತೆ ಕೊಡಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಅಣ್ಣ ಟಿ.ಎ. ನಾರಾಯಣಗೌಡ ಅವರಿಗೆ. ಮಣಪ್ಪುರಂ ಗೋಲ್ಡ್ ಸಹ.
ನವಾಬ್ ಜ್ಯುವೆಲರ್ಸ್ ಸಹ, ನವಾಬ್ ಜ್ಯುವೆಲರ್ಸ್ ಅವರು ಸಹ ದಯಮಾಡಿ ಬೋರ್ಡ್ ಅನ್ನು ಬದಲಾವಣೆ ಮಾಡ್ಕೋಬೇಕು. 60% ಅನ್ನು ಒಂದೇ ಒಂದು ಕನ್ನಡ ಅಕ್ಷರ ಇಲ್ವಲ್ರಿ ಸ್ವಾಮಿ. ನಿಮ್ಮ ಅಂಗಡಿಗೆ ಯಾರು ಬರ್ತಾರೆ? ಉತ್ತರ ಭಾರತೀಯರು ಬರ್ತಾರೆ ವ್ಯಾಪಾರ ಮಾಡೋದಕ್ಕೆ. ಸಾಗರದವ್ರ ತಾನೇ ಬರ್ಬೇಕು, ಕನ್ನಡದವ್ರ ತಾನೇ ಬರ್ಬೇಕು. ಕನ್ನಡದವ್ರ ಅನ್ನ ಬೇಕು ನಿಮಗೆ, ಕನ್ನಡದ ಗಾಳಿ ಬೇಕು ಸೇವಿಸ್ಕೊಳ್ಳಕ್ಕೆ, ತಿನ್ನೋಕ್ ಅನ್ನ ಬೇಕು, ದುಡಿಮೆ ಮಾಡಕ್ ದುಡ್ಡು ಬೇಕು. ಯಾಕೆ ಕನ್ನಡ ಬೇಡವಾ ಸ್ವಾಮಿ ನಿಮಗೆ? ಕನ್ನಡಕ್ಕೆ ಯಾಕೆ ಅನ್ಯಾಯ ಮಾಡ್ತಿದ್ದೀರಾ? ಕನ್ನಡ 3000 ಇತಿಹಾಸವುಳ್ಳಂತ ಭಾಷೆ, ಕನ್ನಡಕ್ಕಾಗಿ ಪ್ರಾಮುಖ್ಯತೆ ಕೊಡಬೇಕು. ಇವತ್ತು ನಿಮಗೆ ನಾವು ಕೊನೆಯ ಹಂತದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಡಿಸೆಂಬರ್ ಕೊನೆಯ ವಾರದೊಳಗಡೆ ನಿಮ್ಮ ಬೋರ್ಡ್ ಅನ್ನು ಬದಲಾವಣೆ ಮಾಡ್ಕೋಬೇಕು. ನವಾಬ್ ಜ್ಯುವೆಲ್ಲರ್ಸ್ ಅವರೇ, ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ನೀವು ನೋಡಿದ್ರೆ ವ್ಯಾಪಾರ ಮುಖದಲ್ಲಿ ಮಗ್ನರಾಗಿದ್ದೀರಾ. ನಿಮ್ಮ ಅಂಗಡಿಗೆ ಬಂದು ನಾವು ನಿಮಗೊಂದು ಪಾಂಪ್ಲೆಟ್ ಕೊಡೋ ಮೂಲಕ ತಿಳಿಸ್ತೀವಿ. ಕನ್ನಡ ಅಭಿಮಾನ ಇದ್ರೆ ನಿಮಗೆ ಕನ್ನಡದಲ್ಲಿ ಹಾಕೊಳ್ಳಿ. ನಿಮಗೆ ಕನ್ನಡ ಅಭಿಮಾನ ಇಲ್ಲ ಅಂದ್ರೆ ನಾವೇ ತೋರಿಸ್ತೀವಿ ಕನ್ನಡ ಅಭಿಮಾನ ಏನು ಅಂದ್ರೆ. ಬೋರ್ಡ್ ಅನ್ನು ಕಿತ್ತು ಬಿಸಾಕಿ ಕನ್ನಡದಲ್ಲಿ ಹಾಕೊಳ್ಳಿ. ಮಸಿ ಬಳಿಸುವ ಕಾರ್ಯಕ್ರಮ ಮುಂಚೆ ಕನ್ನಡದಲ್ಲಿ ಬೋರ್ಡ್ ಅನ್ನು ಹಾಕೊಳ್ಳಿ ಅಂತೇಳಿ ನಾವು ಇವತ್ತಿನ ದಿನ ಎಚ್ಚರಿಕೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೊಡ್ತಾ ಇದ್ದೀವಿ. ಒಳ್ಳೇದಾಗ್ಲಿ.
ಹೋಗಬೇಕು. ವಿಳಂಬ ಆಗ್ತಿದೆ, ದಯವಿಟ್ಟು.